Hi dears, welcome back to Ashu Dekul vlogs. ಇವತ್ತು ನಾವು ಅಂಗನವಾಡಿಯಿಂದ ಕೂಡ ಹಾಲಿನ ಪೌಡರಿಂದ ಯಾವ ರೀತಿ ಪನ್ನೀರ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್. ಈಗ ನಾವು ಒಂದು ಕೆ ಜಿ ಪನ್ನೀರ್ ತೊಗೊತೀವಿ ಅಂತಂದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ. ಕೆಲವರು ಈ ಥರ ಪೌಡರ್ನ ಬಳಸೋದೇ ಇಲ್ಲ, ಚೆನ್ನಾಗಿರಲ್ಲ ಅಂತ ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ನಾವು ಈ ರೀತಿ ಪನ್ನೀರ್ ಮಾಡಿಟ್ಕೊಬೋದು. ಇಲ್ಲಿ ನಾನು ಒನ್ ಫಿಫ್ಟಿ ಕಾಲು ಕೆ ಜಿಯಷ್ಟು ಹಾಲಿನ ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅದೇ ಕಪ್ಪಲ್ಲಿ ನಾಲ್ಕು ಕಪ್ಪು ನೀರು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಬೀಟರಲ್ಲಿ ಅದನ್ನು ನೀಟಾಗಿ ಒಂದು ಚೂರೂ ಗಂಟಿಲ್ದಿರೋ ರೀತಿ ಬೀಟ್ ಮಾಡ್ಕೊಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು. ಗಂಟಿತ್ತು ಅಂತ ಅಂದರೆ ಅದು ಹಾಲು ರೀತಿ ಆಗಲ್ಲ. ಅದರಿಂದ ನೀಟಾಗಿ ಬೀಟ್ ಮಾಡಿ ಅದನ್ನು ನೀಟಾಗಿ ಕಾಯಿಸ್ಕೊಬೇಕು. ನೀವು ಕಂಪ್ಲೀಟಾಗಿ ಬೀಟ್ ಮಾಡಿ ಅದು ಗಂಟಿರೋಕ್ಕೆ ಹೋಗಬಾರ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಚೂರು ಈಗ ಗಂಟಿಲ್ಲ. ನಾನು ಅದನ್ನು ಹಾಲು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಕೂಡ ಹಾಕ್ಕೊಬೋದು. ಇಲ್ಲಿ ಖಾದಿ ಹುಕ್ ಬಂದಾದಮೇಲೆ ನಾನಿಲ್ಲಿ ವೆನಿಗರ್ ತೊಗೊಂಡಿದ್ದೀನಿ. ವೆನಿಗರ್ ಒಂದು ಸಿಕ್ಸ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಅಂದರೆ ಅರ್ಧ ಕಪ್ಪಷ್ಟು ವೆನಿಗರ್ ತೊಗೊಂಡಿದ್ದೀನಿ. ಹಾಕಿದ ಕೂಡಲೇ ನಾವು ತಿರುಗ್ತಾನೆ ಇರಬೇಕು. ಏನಕ್ಕೆ ಅಂತ ಅಂದರೆ ಹಾಲಿನ ಪೌಡರ್ ಆಗಿರೋದ್ರಿಂದ ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದರಿಂದ ಕೈ ತಿರುಗ್ತಾನೆ ಇರಬೇಕು. ಪನ್ನೀರ್ ರೀತಿ ದದ್ದದ ರೀತಿ ಬರ್ತಿದೆ ಅಂತ ಅಂದಾಗ ನಾವು ಸ್ಟವ್ ಆಫ್ ಮಾಡಿಬಿಡಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಕೈ ಹಾಗೆ ತಿರುಗ್ತಾನೆ ಇದ್ದೀನಿ. ಸ್ವಲ್ಪ ಸ್ವಲ್ಪ ದದ್ದದ ದದ್ದದ ಅಂತ ಅನ್ನಿಸ್ತಾ ಇದೆ. ಹಂಗಾಗಿದ್ದ ಕೂಡಲೇ ಆಫ್ ಮಾಡಬೇಕು. ಈಗ ನೋಡ್ತಾ ಇರ್ಬೋದು ನೋಡಿ, ನೀವು ನೋಡಿ ಎಷ್ಟು ಚೆನ್ನಾಗಿ ದದ್ದದ ಆಗಿದೆ. ಇದು ನಿನ್ನೆ ಅಷ್ಟೇ ನನಗೆ ಪೌಡರ್ ಸಿಕ್ತು, ನಮ್ಮ ಮಗ್ ನಮ್ಮ ಮಗುಗೆ ಕೊಡೋದು, ಅದರಿಂದ ನಾನು ಮಾಡಿ ತೋರಿಸ್ತಾ ಇರೋದು. ಅದನ್ನು ನೀಟಾಗಿ ಒಂದು ಸ್ಟೇನರಲ್ಲಿ ಸೋಸ್ಕೊಬೇಕು, ಒಂದು ತೆಳು ಬಟ್ಟೆಯಲ್ಲಿ. ಸ್ವಲ್ಪ ಹಾರಕ್ಕೆ ಬಿಟ್ಟು ಕೂಡ ನೀವು ಸೋಸ್ಕೊಬೋದು. ನಾನು ಹಾಗೇ ಒಂದು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ಬಿಸಿ ಇರಂಗೆ ಮಾಡ್ಕೊತಾ ಇದ್ದೀನಿ. ಅದು ನೀಟಾಗಿ ಬರುತ್ತೆ ಅಂತ, ಸಾಫ್ಟಾಗಿರುತ್ತೆ. ನಾವು ಹಾರಕ್ಕೆ ಬಿಟ್ಟಾಗ ಪನ್ನೀರ್ ಒಂದು ದಿನ ಎರಡು ದಿನ ಬಿಟ್ಟು ನೋಡಿದಾಗ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡ್ಕೊತಾ ಇರೋದು. ಬಿಸಿ ಇದ್ದಂಗೆ ಮಾಡಿಬಿಟ್ರೆ ಸರಿ. ಈಗ ನೀವು ನೋಡ್ತಾ ಇರ್ಬೋದು, ಹಾಗೆ ಕೈ ಆಡಿಸಿ ಕೈ ಆಡಿಸಿ ಅದರಲ್ಲಿರೋದೆಲ್ಲ ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗುತ್ತೆ. ಬರೀ ನಮಗೆ ಪನ್ನೀರ್ ಮಾತ್ರ ಉಳ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ತಣ್ಣೀರು ಬಿಟ್ಟು ಒಂದು ಎರಡರಿಂದ ಮೂರು ಸಲ ತಣ್ಣೀರು ಹಾಕಿ ಹಾಕಿ ನೀಟಾಗಿ ವಾಶ್ ಮಾಡ್ಕೊಬೇಕು. ಏನಕ್ಕೆಂದರೆ ವೆನಿಗರ್ ಹಾಕಿರ್ತೀವಲ್ಲ, ಅದು ಹುಳಿ ಅಂಶ ಇರುತ್ತೆ. ಅದು ಹುಳಿ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಇಲ್ಲ ಅಂತಂದರೆ ಅಷ್ಟು ಟೇಸ್ಟ್ ಇರಲ್ಲ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಎರಡರಿಂದ ಮೂರು ಸಲ ನೀಟಾಗಿ ತಣ್ಣೀರು ಹಾಕ್ಕೊಂಡು ವಾಶ್ ಮಾಡಿಕೊಂಡೆ. ನೀಟಾಗಿ ವಾಶ್ ಮಾಡಿ ನೀಟಾಗಿ ಹಿಂಡಬೇಕು. ನೀರಿನ ಅಂಶ ಕಂಪ್ಲೀಟಾಗಿ ಹೋಗೋವರೆಗೂ ನೀಟಾಗಿ ಹಿಂಡಬೇಕು. ಹಿಂಡಾದಮೇಲೆ ಅದು ಇನ್ನೊಂದು ಸಲ ತಣ್ಣೀರಲ್ಲೇ ಹಾಗೆ ವಾಶ್ ಮಾಡ್ಕೊಂಬಿಡಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ಈಗ ನೀವು ನೋಡಿ, ಅದು ತಣ್ಣ ಏನಕ್ಕೆ ಆ ರೀತಿ ಅಂತಂದರೆ ಕೆಲವ್ರು ನಿಂಬೆಹಣ್ಣು ಜಾಸ್ತಿ ಹುಳಿ ಇರುತ್ತೆ, ಕೆಲವ್ರು ನಿಂಬೆಹಣ್ಣು ಹಾಕ್ಕೊತೀರ. ಆ ರೀತಿ ಮಾಡೋರು ಈ ರೀತಿ ವಾಶ್ ಮಾಡ್ಕೊಂಬಿಡಿ. ಹುಳಿ ಅಷ್ಟು ಹುಳಿ ಅಂಶನೇ ಹೋಗುತ್ತೆ, ಅಷ್ಟು ಇರಲ್ಲ ಅನ್ನೋದಕ್ಕಿಂತ ಹುಳಿ ಅಂಶನೇ ಇರಲ್ಲ. ಈಗ ನೀಟಾಗೆ ಪನ್ನೀರಾಗಿ ಬಂದಿದೆ. ನಾವು ಯಾವ ಇದಕ್ಕೆ ಬೇಕೋ ಆ ಆಕಾರಕ್ಕೆ ನೀಟಾಗಿ ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಅದು ನೀಟಾಗಿ ಪ್ರೆಸ್ ಮಾಡಿ ನೀವು ಕಂಪ್ಲೀಟಾಗಿ ಎಲ್ಲ ರೀತಿಯೂ ಒಂದು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಪ್ರೆಸ್ ಮಾಡ್ಕೊಬೋದು. ನಾನು ರೌಂಡ್ ಶೇಪಲ್ಲೇ ಬೌಲ್ ಯಾವ ಶೇಪಲ್ಲಿತ್ತೋ ಆ ಶೇಪಲ್ಲೇ ಪ್ರೆಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನೀವು ಟೂ ಅವರ್ಸ್ ಬಿಟ್ಟು ಕೂಡ ಅದನ್ನು ಕಟ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಒನ್ ಡೇ ಬಿಟ್ಟು ನೈಟ್ ಏನಾದ್ರು ಮಾಡಿದರೆ ಒನ್ ಡೇ ಬಿಟ್ಟು ಬೆಳಗ್ಗೆ ಕೂಡ ಕಟ್ ಮಾಡ್ಬೋದು. ನಾನೀಗ ಇದನ್ನು ಮಾಡ್ತಾಯಿರೋದು ನೈಟ್ ಆಗಿದ್ದರಿಂದ ಒಂದು ಟೂ ಅವರ್ಸ್ ಬಿಡ್ತಾಯಿದ್ದೀನಿ. ಒಂದು ಟೂ ಅವರ್ಸ್ ಬಿಟ್ಟು ಆಮೇಲೆ ಹೇಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಒಂದು ಭಾರವಾದ ಕಲ್ಲೋ ಏನೋ ಒಂದು ಇಟ್ಟುಬಿಡಿ, ಕಂಪ್ಲೀಟಾಗಿ ಅದೆಲ್ಲ ರೀತಿ ನೀರು ಸೋರಿ ನಮಗೆ ಈ ರೀತಿ ಸಿಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ. ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಪನ್ನೀರಾಗುತ್ತೆ, ಮತ್ತು ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಏನಕ್ಕೆ ಅಂದರೆ ಹಾಲಿನ ಪೌಡರಿಂದ ನಾವು ಮಾಡಿರೋದು, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಏನೇ ಆಗಲಿ ಏನನ್ನೂ ಬಳಸಿಲ್ಲ. ಬರೀ ಹಾಲಿನ ಪೌಡರಲ್ಲಿ ವೆನಿಗರ್ ಹಾಕಿ ಈ ರೀತಿ ಮಾಡ್ಕೊಬೋದು ಮನೇಲೆ. ನಿಮ್ಮ ವೆನಿಗರ್ ಬೇಡ ಅಂತಂದರೆ ನಿಂಬೆಹಣ್ಣು ಕೂಡ ಹಾಕ್ಕೊಬೋದು. ನಾನು ಹೇಳಿದ್ನಲ್ಲ, ನಿಂಬೆಹಣ್ಣು ಹಾಕ್ಕೊಂಡ್ರೆ ಒಂದು ಎರಡು ಮೂರು ಸಲ ವಾಶ್ ಮಾಡಿ ಅಂತ ಅಷ್ಟೇ. ಇಲ್ಲಿ ಮಾ ಇನ್ನೇನು ಪ್ರಾಬ್ಲಮ್ ಏನೂ ಆಗಲ್ಲ. ಅದು ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ನೀರಿನ ಅಂಶ ಹೋಗಬೇಕಿತ್ತು, ಬಟ್ ಇರೋದ್ರಲ್ಲಿ ಕಂಪ್ಲೀಟಾಗಿ ಹೋಗಿತ್ತು. ನೀವು ಒಂದು ಟೂ ನಾನು ಟೂ ಅವರ್ಸ್ ಬಿಟ್ಟಿದ್ದೆ, ನೀವು ಒನ್ ನೈಟ್ ಓವರ್ ನೈಟ್ ಬಿಟ್ಟರೆ ನೀಟಾಗಿ ಶೇಪ್ ಬರುತ್ತೆ, ನೀಟಾಗಿ ಅದು ನೀರಿನ ಅಂಶ ಹೋಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಕಟ್ಟಾಗ್ತಿದೆ ಅಂತ. ತುಂಬ ಸಾಫ್ಟಿಯಾಗಿ ಟೇಸ್ಟಿಯಾಗಿತ್ತು. ನಾನು ಇದರಲ್ಲಿ ಪನ್ನೀರ್ ಬಿರಿಯಾನಿ ಮಾಡಿದ್ದೆ ಇವತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತ. ತುಂಬ ಚೆನ್ನಾಗಿತ್ತು. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ನೋಡಿ, ತುಂಬ ಸಾಫ್ಟಾಗಿದೆ. ಈ ರೀತಿ ಮಾಡೋದ್ರಿಂದ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಪನ್ನೀರಲ್ಲಿ ಅವರು ತುಂಬಾ ಲೈಕ್ ಮಾಡ್ತಾರೆ. ನಾವು ಶಾಪಲ್ಲೆಲ್ಲ ತೊಗೊತೀವಿ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ವ ಇಂಥದ್ದೆಲ್ಲ, ನಾವು ಮನೇಲೇ ಆರಾಮಾಗಿ ಮಾಡ್ಕೊಬೋದು, ಯಾವುದನ್ನು ವೇಸ್ಟ್ ಮಾಡದೆ. ಏನಕ್ಕೆ ಅಂದರೆ ಎಲ್ಲ ರೇಟು ಇವತ್ತೊಂದು ದಿನ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಅದರಿಂದ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಮಾಡಿ ಮಕ್ಳಿಗೆ ಏನಾದರೂ ಮಾಡಿಕೊಡಿ, ಇಷ್ಟ ಆಗುತ್ತೆ. ಇನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ನಾಳೆ ನಾವು ಪನ್ನೀರ್ ಬಿರಿಯಾನಿ ಕೇಳ್ತಾಯಿದ್ರು, ಮಕ್ಳಿಗೆ ಮಾಡಿಕೊಡೋಣ ಅಂತ ಎತ್ತಿಟ್ಕೊಂಡೆ. ಇವತ್ತಷ್ಟೇ ತಂದಿದ್ರು ಅದು ಹಾಲಿನ ಪೌಡರು. ಅದರಿಂದ ಮಾಡಿ ಈ ರೆಸಿಪಿ ನಿಮಗೆ ತೋರಿಸೋಣ ಅಂತ ನಾನು ತೋರಿಸ್ತಾ ಇರೋದು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಏನೇ ಒಂದು ಡೌಟ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.